ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ವರದಹಳ್ಳಿ ಶ್ರೀಧರ ಸ್ವಾಮಿಗಳ ಒಂದು ಆಶ್ರಮಕ್ಕೆ ಹೊರಟಿದ್ದೀವಿ. ಹಾಗೆ ದಾರಿಯಲ್ಲಿ ಬರ್ತಾ ಇರುವಾಗ ಕೊಲ್ಲೂರು ಹತ್ರ ಬಂದ್ವಿ. ಇಲ್ಲೊಂದು ಬಹಳ ಪ್ರಾಚೀನವಾದ ಒಂದು ಸಣ್ಣ ಗುಡಿಯ ಥರ ಇದೆ. ಒಂದು ವಿಶೇಷತೆ ಇದೆ ನೋಡಿ. ಇದು ಮೂಕಾಂಬಿಕೆಯ ಕಾವಲು ದೇವಿ ಅಂತೇಳಿ ಒಂದು ದೇವತೆಯ ಸ್ಥಾನ ಅಂತೆ. ಬನ್ನಿ ತೋರಿಸ್ತೀನಿ. ಅಲ್ಲಿ ಅರ್ಚಕರ ಜೊತೆ ಕೂಡ ಮಾತಾಡೋಣ. ಒಂದು ವಿಶೇಷ ಸನ್ನಿಧಿ ಇದು.
ಇಲ್ಲ
ಬನ್ನಿ ಬನ್ನಿ ಹೋಗೋಣ.
ಬನ್ನಿ. ಮಾಸ್ತಿ ಅಮ್ಮ ಅಂತೇಳಿ ಮೂಕಾಂಬಿಕೆ ಅಮ್ಮನ ಕಾವಲ್ ದೇವತೆ. ಇಲ್ಲಿ ಕೊಲ್ಲೂರಿನ ಕ್ಷೇತ್ರ ಪಾಲಕರು ಇಲ್ಲಿ.
ಹಾಂ, ಏನು ಸ್ವಾಮಿಗಳೇ ಇದು?
ಮಾಸ್ತಿ ಅಮ್ಮ ಅಂತೇಳಿ.
ಮಾಸ್ತಿ ಅಮ್ಮ ಅಂತೇಳಿ.
ಹಾ ಹಾ, ವನದುರ್ಗಾ ಕ್ಷೇತ್ರ ಹೇಳ್ತಾರೆ ಇಲ್ಲಿ.
ಹಾಂ ಹಾಂ,
ಮೂಕಾಂಬಿಕೆ ಅಮ್ಮನವ್ರು ಕಾವಲ್ ದೇವತೆ ಇಲ್ಲಿ ಕೊಲ್ಲೂರಿನ ಕಾವಲ್ ದೇವತೆ.
ಮೂಕಾಂಬಿಕೆ ಅಮ್ಮನವರ ಕಾವಲು ದೇವತೆ ಇದು. ಹೌದು, ಅಂದರೆ ಎಷ್ಟು ಪ್ರಾಚೀನ?
ಇದು ತುಂಬಾ ಪ್ರಾಚೀನ ಅಂದ್ರೆ ಕೊಲ್ಲೂರು ಇರುವಾಗಲೇ ಇಲ್ಲೂ ಸಹ ಇತ್ತಂತೇಳಿ.
ಕೊಲ್ಲೂರು ಅಮ್ಮನ ಇದಿರುವಾಗಲೂ ಇಲ್ಲೂ ಈ ಒಂದು ಸ್ಥಾನ ಇತ್ತು ಅಂತ ಹೇಳ್ತಾರೆ.
ಹೌದು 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 ಹೌದು. ಇಲ್ಲಿ ಅಂದ್ರೆ ಅಮ್ಮನಿಗೆ ಗುಡಿ ಗೋಪುರ ಏನು ಮಾಡ್ಲಿಕ್ಕಿಲ್ಲ, ಹೀಗೆ ಇರ್ಬೇಕು ಹೌದು ಹೌದು ಹೌದು.
ಹಾಂ, ಓಪನಲ್ಲೇ ಇರಬೇಕು. ಹಾಂ, ಅದು ಯಾರು ನಿಯಮ ಮಾಡಿದ್ದು ಅದನ್ನು?
ಅದಿಲ್ಲಿ ಯಾರು ನಿಯಮ ಮಾಡಿರ ಅಂತೇಳಿ ನಮಗೂ ಸಹ ಗೊತ್ತಿಲ್ಲ. ನಮ್ಮ ತಂದೆಯವ್ರ ಕಾಲದಿಂದೆಲ್ಲ ಇಲ್ಲೊಂದು ಅಮ್ಮನಿಗೆ ಒಂದು ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು.
ಹಾಂ,
ಹಾಗೆ ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ದರ್ಶನ ಸೇವೆ ಅಂತೇಳಿ ಆಗ್ತದೆ. ದೇವ್ರ ಆಳಿ ಬಂದಾವಾಗಲೂ ಹೇಳುವುದು ಅದನ್ನೇ, ಇಲ್ಲಿ ನನಗೇನು ಮಾಡೋದು ಬೇಡ, ಹೀಗೆ ಇರ್ಬೇಕು ನಾನು, ಇಲ್ಲಿ ಹೀಗೆ ಕೂತ್ಕೊಳ್ಳೋದು ಅಂತೇಳಿ ಅಪ್ಪಣೆ ಆಗುವಂಥದ್ದು.
ಹ್ಞೂ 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 ಹ್ಞೂ.
ಹಾಗೆ ನಾವು ಬಂದವ್ರ ಹತ್ರ ಅದನ್ನೇ ಹೇಳ್ಕೊಂಡು ಬಂದಿರೋದು. ಇಲ್ಲಿ ಯಾರು ಹಿಂದಿನವ್ರು ಬಂದರೂ ಸಹ ಅದನ್ನೇ ಹೇಳ್ತಾರೆ, ಗೊತ್ತಿರುವವರು.
ಹೌದು. ಎಷ್ಟು ತಲೆಮಾರಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ ತಾವು?
ಇಲ್ಲ ಇಲ್ಲ, ನಮ್ಮ ತಂದೆಯವ್ರ ಕಾಲದಿಂದ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹೌದೌದು, ಹಿಂದಿನಿಂದನೂ ದೇವರುಂಟು, ಕಾಡು ಇಲ್ಲ ಅಂದ್ರೆ.
ಅದಕ್ಕಿಂತ ಹಿಂದಿನಿಂದಲೂ ಇತ್ತಿದೆ. ಈ ತೊಟ್ಟಿಲುಗಳನ್ನೆಲ್ಲ ಕಟ್ಟಿದ್ದಾರಲ್ಲ, ಇದು ಯಾವ ಕಾರಣ? ಇದು ಹರಕೆನಾ?
ಅದಿಲ್ಲಿ ವಿಶೇಷ, ಇಲ್ಲಿ ಹರಕೆ, ಮಕ್ಕಳಿಗಾಗಿ ಹರಕೆ ಹೇಳ್ಕೊಳ್ಳುವಂತಹದ್ದು.
ಹಾಂ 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 ಹಾಂ
ಹಾಗೆ ಮಗು ಆದ ನಂತರ ಆ ಮಗುವಿನ ಕರ್ಕೊಂಡು ಬಂದು ಅಮ್ಮನಿಗೊಂದು ತೊಟ್ಟಿಲು ಕೊಡುವಂತ ಹಾಗೆ ಕಾಣೋದು.
ಹಾಂ ಹಾಂ.
ಮಕ್ಕಳಿಗಾಗಿ ಹೇಳ್ಕೊಂಡು ತೊಟ್ಟಿಲನ್ನೇ ಕೊಡೋದು.
ಸಂತಾನ ಭಾಗ್ಯಕ್ಕಾಗಿ ಮತ್ತು ಸಂತಾನ ಆದ ನಂತರ ಕೂಡ ಈ ಹರಕೆ ತೀರಿಸುವಂಥದ್ದು ನಡೀತದೆ.
ಹೌದು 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 ಹೌದು. ಇಲ್ಲಿ ಸಂತಾನ ಭಾಗ್ಯಕ್ಕಾಗಿ ಕಟ್ಟಿ ಹೋಗುವುದಲ್ಲ, ಹೇಳ್ಕೊಂಡು ಪ್ರಾರ್ಥನೆ ಇಟ್ಕೊಂಡು ಹೋಗುದು, ಸಂಕಲ್ಪ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಮಗು ಆದ ನಂತರನೇ ಮಗುವಿನ ಕರ್ಕೊಂಡು ಬಂದು ಅಮ್ಮನಿಗೆ ತೊಟ್ಟಿಲು ಕೊಡುವಂತ.
ಸೇವೆ.
ಹೌದು ಹೌದು, ತೊಟ್ಟಿಲ ಸೇವೆ ಅಂತೇಳಿ.
ಹ್ಞೂ ಹ್ಞೂ
ಹಾಗೆ ಅವರವ್ರ ಇಷ್ಟಾರ್ಥಗಳಿಗೆ, ಅವರಿಗೆ ಏನೇ ಕಷ್ಟ ಕಾರ್ಯಗಳಿದ್ರು ಅದನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಂಡು ಹೋಗ್ತಾರೆ.
ಹ್ಞೂ.
ಹಾಗೆ ಆ ಇಷ್ಟಾರ್ಥಗಳೆಲ್ಲ ಈಡೇರ್ತದೆ.
ಇನ್ನು ಬೇರೆ ಯಾವ ಸಮಸ್ಯೆಗಳಿಗೆಲ್ಲ ಇಲ್ಲಿ ಪರಿಹಾರ ನಾವು ದೇವಿಯಿಂದ ನಿರೀಕ್ಷೆ ಮಾಡ್ಬೋದು?
ಅದೇ ಹೇಳ್ನಲ್ಲ, ಯಾವ ಸಮಸ್ಯೆಗೂ ಇಲ್ಲಿ ಹೇಳ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅದೇ ರೀತಿ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತದೆ.
ಹ್ಞೂ
ಹಾಗೆ ಅಮ್ಮನಿಗೆ ಸೇವೆ ಅಂತೇಳಿ ಇಲ್ಲಿ ಅಮ್ಮನಿಗೆ ಗಂಟೆ ಕಟ್ಟುವುದು, ಪಟ್ಟೆ ಸೀರೆ ಹೂವಿನ ಪೂಜೆ ಕೊಡುವುದು,
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಅಮ್ಮನಿಗೆ ಕುರಿ ಕೋಳಿ ಎಲ್ಲ ಬಲಿ ಕೊಡುವುದು ಇತ್ಯಾದಿಗಳು.
ಹೌದು. ಅದು ವರ್ಷದಲ್ಲಿ ಎಷ್ಟು ಬಾರಿ ನಡೀತದೆ?
ಇಲ್ಲಿ ಇಂಥ ದಿವಸ ಸೇವೆ, ಉತ್ಸವ, ಜಾತ್ರೆ ಹಾಗೇನೂ ಇಲ್ಲ. ಎಲ್ಲ ದಿವಸನೂ ಹೀಗೆ ನಾವು ಬೆಳಿಗ್ಗೆ ಬಂದು ಅಮ್ಮನ ಸೇವೆ, ಅಭಿಷೇಕ ಇತ್ಯಾದಿ ಕಾರ್ಯಗಳನ್ನು ಮಾಡೋದು.
ಹ್ಞೂ ಹ್ಞೂ
ಮತ್ತು ಬಂದು ಭಕ್ತಾದಿಗಳು ಏನು ಇಲ್ಲಿಗೆ ಕೊಡ್ತಾರೆ, ಏನು ಪೂಜೆ ಪುನಸ್ಕಾರ ಕೊಡ್ತಾರೆ, ಅದೇ ಇಲ್ಲಿ ಅಮ್ಮನಿಗೆ ಸೇವೆ.
ಹ್ಞೂ.
ಹಾಗೆ.
ನಿರಂತರ ನಡೀತಾ ಇರ್ತದೆ.
ಹೌದು, ನಿರಂತರ.
ಕಾಲಾವಧಿ ಸೇವೆ ಅಂತ ಏನಾದರೂ ಉಂಟಾ?
ಇಲ್ಲ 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 ಇಲ್ಲ.
ಜಾತ್ರೆ ಆ ಥರ ಏನೂ ಇಲ್ಲ ಅಲ್ವಾ? ನಿರಂತರವಾಗಿ ನಡೀತಾ ಇರ್ತದೆ.
ಹೌದು ಹೌದು.
ತಮ್ಮ ಹೆಸರು?
ಹರೀಶ್ ಜೋಗಿ ಅಂತೇಳಿ.
ಹರೀಶ್ ಜೋಗಿ. ಹಾಂ ಹಾಂ. ಅಂದರೆ ಇದು ಜೋಗಿ ಮನೆತನದವರೇ ಇದು ನಡೆಸ್ತಾ ಬರ್ತಾ ಇರೋ ಹಾಗೇನಿಲ್ಲ?
ಹಾಗೇನಿಲ್ಲ, ನಾವು ನಮ್ಮ ತಂದೆಯವ್ರ ಕಾಲದಿಂದೆಲ್ಲ ಇಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು, ನಾವು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ವಿ.
ಹಾಂ, ನಡೀತಾ ಇದೆ. ಹಾಂ ಹಾಂ ಹಾಂ
ಇಲ್ಲಿ ಮತ್ತೆ ಅವರವರು ಬಂದವರು ಹಿಂದಿನಿಂದ ಬಂದು ಇಲ್ಲಿ ನಂಬ್ಕೊಂಡು ಬಂದವರು ಅವರವರೇ ಮುಟ್ಟಿ ಪೂಜೆ ಮಾಡುವಂಥ ಪದ್ಧತಿ ಉಂಟಿಲ್ಲಿ.
ಹಾಂ. ಪದ್ಧತಿ ಉಂಟು ಇಲ್ಲಿ.
ಅವರವ್ರು ಮಾಡ್ಕೊಂಡು ಹೋಗ್ತಾರೆ, ಯಾರು ಪೂಜೆ ಹೌದು ಹೌದು ಹೌದು.
ಯಾರು ಕೂಡ ಮುಟ್ಟಿ ಪೂಜೆ ಮಾಡ್ಬೋದು, ಶುದ್ಧಾಚಾರದಲ್ಲಿ ಬರಬೇಕು. ಓಕೆ, ಧನ್ಯವಾದ ಸರ್.
ಆಯಿತು.
ಸ್ವಾಮಿಗಳು, ಇದು ಏನಿದೀಗ ಈ?
ಇದೆಲ್ಲ ಅಮ್ಮನ ಪರಿವಾರ ದೇವತೆಗಳಿಲ್ಲಿ.
ಹಾಂ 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 ಹಾಂ
ಇಲ್ಲಿ ಅಂದರೆ ಮಾಸ್ತಿ ಅಮ್ಮನೇ ಮುಖ್ಯ, ಅಮ್ಮನವರ ಪರಿವಾರ.
ಹಾಂ. ಹ್ಞೂ ಹ್ಞೂ.
ಇಲ್ಲಿ 77 ಪರಿವಾರ ದೇವತೆಗಳಿದ್ದಾರೆ. ಕ್ಷೇತ್ರ ಹೌದು ಹೌದು ಹೌದು.
77 ಪರಿವಾರ ದೇವತೆಗಳಿದ್ದಾರೆ. ಹಾಂ ಹಾಂ ಹಾಂ
ಹೀಗೆ ಹೋಗಿ ಹೀಗೆ ಒಂದು ಸುತ್ತ ಪರಿವಾರ ದೇವತೆಗಳನ್ನೆಲ್ಲ ನೋಡ್ಕೊಂಡು ಬರ್ತೀವಿ.
ಹಾಂ, ಇದು ಈಗ ಇಲ್ಲಿ ನೆಟ್ಟಿರುವಂಥದ್ದು ಈ ತ್ರಿಶೂಲಗಳು
ಇದೆಲ್ಲ ಶೂಲ ಅಂದ್ರೆ ಅಮ್ಮನಿಗೆ ಹೌದು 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 ಹೌದು.
ಅರ್ಪಣೆ ಮಾಡಿ ಸಮರ್ಪಣೆ ಮಾಡಿರುವಂಥದ್ದೆಲ್ಲ. ಅಲ್ಲಿರುವಂಥ ಊರುಗಳೆಲ್ಲ ಅದು ಸ್ವಲ್ಪ ಭಿನ್ನ ಆದದ್ದ.
ಇಲ್ಲಿ ಅಂದ್ರೆ ಹೌದೌದು, ಇಲ್ಲಿ ಅಂದ್ರೆ ಅಮ್ಮನಿಗೆ ಗೊಂಬೆ ಸೇವೆ ಅಂತೇಳಿ ಕೊಡ್ತಾರೆ.
ಹಾಂ, ಗೊಂಬೆ ಸೇವೆ. ಹಾಂ ಹಾಂ ಹಾಂ
ಹೌದೌದೌದು, ಅದು ಮರದಿಂದ ಮಾಡ್ಕೊಂಡು ಬರ್ತಾರೆ.
ಹಾಂ
ಅದಂದ್ರೆ ಇಲ್ಲಿ ಬಿಸಿಲು ಮಳೆಗೆಲ್ಲ ಹಾಳಾಗ್ತದೆ, ಬರ್ತಾ ಇರ್ತದೆ, ಹಾಳಾದ್ದನ್ನು ನಾವು ಬದಿಗೆ ಹಾಕ್ತೇವೆ ಹಾಗೆ.
ಹಾಂ, ಅಲ್ಲಿ ಬದಿಗಿಡ್ತೀರಿ.
ಹೌದು.
ಓಹೋ. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಭಕ್ತಾದಿಗಳು ಬಂದು ಗೊಂಬೆ ಸೇವೆ ಅಂತ, ಅಮ್ಮನಿಗೆ ಗೊಂಬೆ ಸೇವೆ ಅಂತ ಮಾಡ್ತಾರಂತೆ. ಆ ಗೊಂಬೆ ಸೇವೆಗಳನ್ನು ಕೊಟ್ಟ ನಂತರ ಕಾಲಕ್ರಮೇಣ ಅವುಗಳು ಹಾಳಾಗಿ ಬಿಡ್ತಾವಲ್ಲ ನೋಡಿ, ಇಲ್ಲಿ ಕಾಣ್ತದೆ. ಅದನ್ನು ಇಲ್ಲಿ ತಂದು ಇಟ್ಟಿದ್ದಾರೆ ನೋಡಿ. ಇದು ಭಕ್ತಾದಿಗಳು ಕೊಟ್ಟಂಥ ಸೇವೆ. ತುಂಬ ವರ್ಷಗಳ ಹಳೆಯ ಮೂರ್ತಿಗಳು, ಮರದ ಮೂರ್ತಿಗಳು, ಊರುಗಳಂತ ನಾವು ಕರಿತೀವಿ ನೋಡಿ. ಎಷ್ಟು ಸುಂದರವಾಗಿದೆ ನೋಡಿ, ಸೀರೆಗಳನ್ನು ಉಟ್ಕೊಂಡು.